ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಒಮ್ಮೆ ಶ್ರೀ ಗುರುವಿನ ಚರಣವನ್ನೆನೆದಡೆ ಭವಬಂಧನವು ಬಿಡುವುದು. ಗುರುವೇ ಶರಣು, ಗುರುಲಿಂಗವೇ ಶರಣು. ಹರಿಬ್ರಹ್ಮಾದಿಗಳಿಗೆ ಅಗೋಚರವಾದ ಕೂಡಲ ಚನ್ನ ಸಂಗಯ್ಯನೆಂಬ ಲಿಂಗವ ಕರಸ್ಥಲಕ್ಕೆ ತಂದುಕೊಟ್ಟ ಬಸವಗುರುವೇ ಶರಣು ಶರಣಾರ್ಥಿ. 12ನೇ ಶತಮಾನದಲ್ಲಿ ಶರಣರು ದೊಡ್ಡ ಒಂದು ವೈಜ್ಞಾನಿಕತೆ, ಲಿಂಗ ಪೂಜೆಯ ಮಹತ್ವ, ಲಿಂಗದ ಮಹತ್ವ ಏನು, ಅದನ್ನ ಯಾಕೆ ಕಟ್ಕೋಬೇಕು, ಪೂಜೆ ಮಾಡಬೇಕು ಅನ್ನೋದನ್ನು ತಮ್ಮ ಎಲ್ಲ ಶರಣರು ತಮ್ಮ ವಚನದೊಳಗೆ ಬರೆದಿಟ್ಟಂಥದ್ದು. ಅದನ್ನು ನಾವು ಅದನ್ನು ಹುಡುಕಾಡಿ ತೆಗೆದು ನಾವು ಇಲ್ಲಿ ತಿಳ್ಕೊಂಡಂಥದ್ದನ್ನು ಒಂದು ನಾಲ್ಕು ಮಾತು ಇಲ್ಲಿ ಮಾತಾಡಬೇಕಾಗೈತಿ. ಜಂಬೂದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂರಲಗನೇ ತಳೆದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಅಂದ್ರೆ ಜಂಬೂದ್ವೀಪ ಅಂದ್ರೆ ಭಾರತ. ಈ ನವಖಂಡ ಪೃಥ್ವಿಯೊಳಗೆ ಎರಡು ಆಳಿನ ಭಾಷೆ ಕೇಳ್ರಿ. ಏನು ಅಂದ್ರೆ ಕೊಲುವೆನೆಂಬ ಭಾಷೆ ದೇವನದು, ಗೆಲುವನೆಂಬ ಭಾಷೆ ಭಕ್ತನದು. ಅಂದ್ರೆ ಹೆಂಗೆ ಕೊಲ್ತಾನೆ ಮತ್ತು ನಾವು ಹೆಂಗೆ ಗೆಲ್ತೀವಿ ಅನ್ನೋದನ್ನು ಇಲ್ಲೇ ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿದೆ. ಸತ್ಯವೆಂಬ ಕೂರಲಗನೇ ತಳೆದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಸತ್ಯ ಅಂದ್ರೆ ಲಿಂಗ, ಕೂರಲಗ ಅಂದ್ರೆ ಹರಿತವಾದಂಥ ಖಡ್ಗ. ಲಿಂಗ ಅನ್ನುವಂಥ ಹರಿತವಾದ ಖಡ್ಗವನ್ನು ತೆಗೆದುಕೊಂಡು ಮರಣವನ್ನು ಗೆದ್ದರು. ಅದು ಈಗ ನಾವು ಕೊಲ್ಲುದು ಹೆಂಗಪ್ಪ ಕೊಲ್ತಾನ ದೇವರು ಅನ್ನೋದ್ರ ಬಗ್ಗೆ ನಾವು ಇಲ್ಲೇ ದೇಹದ ಬಗ್ಗೆ ತಿಳ್ಕೊಬೇಕಾಗ್ತದೆ. ಒಬ್ಬ ಶರಣರು ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಸೇತು ಬಂದು ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮುಂತಾದ ಅಷ್ಟಾಷಷ್ಟಿ ಪುಣ್ಯ ತೀರ್ಥಗಳಲ್ಲಿ ದೇವರು ದೇವರಲ್ಲ. ಮತ್ತೆ ಯಾವುದು? ತನ್ನ ತಾನರಿದು ತಾನಾರೆಂದು ತಿಳಿದಡೆ ತಾನೇ ದೇವ ನೋಡ. ಅಪ್ರಮಾಣ ಕೂಡಲ ಸಂಗಮ ದೇವ. ತನ್ನನ್ನು ತಾನು ಅರಿಯುದು, ತಾನಾರಂತ ತಿಳ್ಕೊಳ್ಳೋದು ಅಂದ್ರೆ ನಮ್ಮ ದೇಹದಲ್ಲಿ ಏನೈತಿ ಏನದ ಎಲ್ಲನೂ ತಿಳ್ಕೊಂಡು ನಾವು ಅದನ್ನು ಮೊದಲೇಕ ದೇಹದ ಬಗ್ಗೆ ನಾವು ತಿಳ್ಕೊಬೇಕಾಗ್ತದೆ. ಈಗ ಮುಖ್ಯವಾಗಿ ಶರೀರದೊಳಗೆ ಈ ತೆಲುಬುಡಿಯೊಳಗೆ ಮಿದುಳು ಮತ್ತು ಮಿದುಳು ಬಳ್ಳಿ ಬರ್ತದೆ. ಈ ಮಿದುಳಿನೊಳಗೆ ಶಕ್ತಿ ಇರ್ತೈತಿ. ಈಗ ಮನೋವಿಜ್ಞಾನಿಗಳು ಹೇಳ್ತಾರೆ, ಮನಸ್ಸು ಅಂದ್ರೆ ಏನಪ್ಪಾ ಅಂದ್ರೆ ಅದೊಂದು ತೆರನ ಶಕ್ತಿ, ಅದು ಕಾಣಿಸದೇ ಇದ್ರೂ ಕೂಡ ನಮ್ಮ ದೇಹದಲ್ಲಿ ಇದೆ ಅಂತ ಒಪ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಅದು ಎಲ್ಲಿರ್ತೈತಪ್ಪ ಅಂದ್ರೆ ಮೆದುಳಿನಲ್ಲಿ ಆ ಶಕ್ತಿ ಇರ್ತೈತಿ. ಎಷ್ಟಿರ್ತೈತಪ್ಪ ಅಂತಂದ್ರೆ ಡಾಕ್ಟರ್ಸು ಮೆದುಳು ತಜ್ಞರು ಹೇಳ್ತಾರೆ, ಒಬ್ಬ ಮನುಷ್ಯನ ಮೆದುಳಿನಲ್ಲಿ 10ರಿಂದ 400 ಮೈಕ್ರೋ ವೋಲ್ಟೇಜ್ ಪವರ್ ಇರ್ತೈತಿ. ಅಗದಿ ಅಲ್ಪ ಪ್ರಮಾಣದ ಮೈಕ್ರೋ ವೋಲ್ಟೇಜ್, ಒಬ್ಬರಲ್ಲಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಇರ್ಬೋದು. ಇದು ಮೆದುಳು ಮತ್ತು ಮೆದುಳು ಬಳ್ಳಿ ನಮ್ಮ ಈ ಬೆನ್ನು ಹುರಿ ಒಳಗೆ ಮೆದುಳು ಬಳ್ಳಿ ಬರ್ತದೆ. ಈ ಮೆದುಳು ಬಳ್ಳಿ ಮೇಲೆ 3 ಲೇಯರ್ಸ್ ಬರ್ತಾವೆ. ಅಂದ್ರೆ ಉಳ್ಳಿ ಪರಿ ಅಂತ ಕೋಟಿಂಗ್, ಡ್ಯೂರಾಮೀಟರು, ಪಿಯಾಮೀಟರು, ಅರ್ಕನಾಯ್ಡ್ ಅಂತ. ಈ ಎಲ್ಲ ಇದ್ರ ಪೊರೆಯೊಳಗೂ ಫ್ಲೂಯಿಡ್ ತುಂಬಿರ್ತೈತೆ, ರಸ ತುಂಬಿರ್ತೈತೆ. ಹಂಗೆ ಈ ಮಿದುಳು ಬಳ್ಳಿ ಆ ರಸದೊಳಗೆ ತೇಲ್ತಿರ್ತಾವೆ. ಪ್ರತಿ ಮಿನಿಟಿಗೆ 750 ಮಿಲಿ ಲೀಟರ್ ರಕ್ತ ಮಿದುಳಿಗೆ ಸರಬರಾಜಾದರೂ ಕೂಡ ಅಡ್ಡತಡೆಗಳಿರುವುದರಿಂದ ಮಿದುಳಿನ ಒಳಕ್ಕೆ ನರಗಳ ಯಾವುದೇ ಥರದ ರಕ್ತನಾಳಗಳ ಪ್ರವೇಶ ಇಲ್ಲ. ಇನ್ನು ಆ ಮಿದುಳಿನೊಳಗೆ ಪೀನಿಯಲ್ ಗ್ರಂಥಿ ಅಂತ ಬರ್ತೈತಿ. ಅಂದ್ರೆ ಈ ನರಗಂಟಿನ ಸಾಲು ಅಂದ್ರೆ ಡಕ್ಲೆಸ್ ಗ್ಲ್ಯಾಂಡು ಅಂತ ಬರ್ತಾವೆ. ನಿರ್ನಾಳ ಗ್ರಂಥಿಗಳು ಅಂದರೆ ಗಂಟುಗಳು, ಅವಕ್ಕೂ ನಿರ್ನಾಳ ಗ್ರಂಥಿಗಳು ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಥರದ ನರಗಳ ಕನೆಕ್ಷನ್ ಅವಕ್ಕೆ ಇರುವುದಿಲ್ಲ. ಇಲ್ಲೇ ಮಿದುಳು ಮತ್ತು ಮೆದುಳು ಬಳ್ಳಿ, ಆ ಮಿದುಳು ಬಳ್ಳಿಯ ಮುಂದಿನ ಮಗ್ಗಲು ಅವು ನರಗಂಟಿನ ಸಾಲು ಬರ್ತಾವೆ. ಅವು ಆ ನರಗಂಟಿನ ಸಾಲು ಏನು ಅಂದರೆ ನಮ್ಮ ಮಿದುಳಿನಾಗಿರ್ತಕ್ಕಂಥ ಶಕ್ತಿ ಆ ಗ್ರಂಥಿಗೆ ಹೋಗಿ ಅಲ್ಲಿಂದ ಇಡೀ ಶರೀರ ತುಂಬ ಹೋಗ್ತಾವ. ಅಂದರೆ ಇದು ನಾವು ಅವಕ್ಕೇನಂತೀವಿ ಅಂದರೆ ಚಕ್ರಗಳು ಅಂತಂದರು. ಈಗ ಸಪೋಸ್ ಉದಾಹರಣೆ, ಗುದಸ್ಥಾನದೊಳಗೆ ಆಧಾರ ಚಕ್ರ ಐತಿ. ಆ ಆಧಾರ ಚಕ್ರಕ್ಕೆ 4 ದಳಗಳು ಅಂತ ಹೇಳ್ತಾರೆ. ಯಾವ 4 ದಳಗಳು ಅಂದ್ರೆ 4 ಕನೆಕ್ಷನ್ಗಳು. ಯಾವ ಅಂದರೆ 2 ಮೊಣಕಾಲಿನ ನರಗಳು, 2 ಮೂಗಿನ ನರಗಳು ಅಲ್ಲಿ ಕೂಡಿರ್ತಾವೆ. ಇನ್ನು ಗುಹ್ಯ ಸ್ಥಾನದೊಳಗೆ ಸ್ವಾಧಿಷ್ಠಾನ ಚಕ್ರಕ್ಕೆ 6 ದಳ ಅಂತ ಹೇಳ್ತಾರೆ. 6 ದಳ ಯಾವುವು? 2 ತುಟಿ, 1 ನಾಲಿಗೆ, 2 ಬೀಜ, 1 ಲಿಂಗ. ಇವು 6 ಕನೆಕ್ಷನ್ಸ್ ಅಲ್ಲಿರ್ತಾವೆ. ಮಣಿಪೂರಕ ಚಕ್ರ ಇಲ್ಲಿ ಹೊಕ್ಕಳದ ಹತ್ತ ಇರ್ತೈತಿ ಅಂತ ಹೇಳ್ತಾರೆ. ಅದಕ್ಕೆ 10 ದಳಗಳು. 10 ದಳಗಳು ಯಾವ ಅಂತಂದರೆ 2 ಕಾಲಿನ, ಈ ಕಾಲಿನ 5 ಬಟ್ಟು, ಈ ಕಾಲಿನ 5 ಬಟ್ಟು, 10 ನರಗಳು, 10 ಕನೆಕ್ಷನ್ಸ್ ಅಲ್ಲಿ ಬರ್ತಾವೆ. ಇನ್ನು ಅನಾಹತ ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ ಚಕ್ರ ಹೃದಯ ಭಾಗದೊಳಗೆ ಬರ್ತೈತಿ. ಅವಕ್ಕೆ 12 ದಳ ಅಂತ ಕೊಟ್ಟಾರ. 12 ದಳ ಯಾವುವು? ಈ ಕೈಯನ್ನು ಒಯ್ದು, ಈ ಕೈಯನ್ನು ಒಯ್ದು, ಆಮೇಲೆ 2 ಭುಜದ ನರಗಳು ಅಲ್ಲಿ ಕೂಡಿರ್ತಾವೆ. ವಿಶುದ್ಧಿ ಚಕ್ರ ಅಂದ್ರೆ ನಮ್ಮ ಕಂಠಸ್ಥಾನದೊಳಗೆ ಬರ್ತೈತಿ ಅದು ವಿಶುದ್ಧಿ ಚಕ್ರ. ಅಂದ್ರೆ ಅದ್ರೊಳಗೆ 16 ದಳಗಳು ಅಂದ್ರೆ ದಂತ ಷೋಡಶಗಳಿಗೆ ಅವು ಕನೆಕ್ಷನ್ ಇರ್ತಾವೆ. ಆಜ್ಞಾ ಚಕ್ರ ಅಂದ್ರೆ ಮೆದುಳಿನ ಮಧ್ಯಭಾಗದಲ್ಲಿ, ಅಂದ್ರೆ ಪಿಟ್ಯೂಟರಿ ಗ್ಲ್ಯಾಂಡ್ ಏನೈತಲ್ಲ ಅದು ಆಜ್ಞಾಚಕ್ರ. ಅದಕ್ಕೆ 2 ದಳಗಳು. 2 ದಳಗಳಂದ್ರೆ ಯಾವುವು? 2 ಕಣ್ಣಿನ ನರಗಳು ಅಲ್ಲಿ ಕನೆಕ್ಷನ್ ಇರ್ತಾವೆ. ಇವು ಚಕ್ರಗಳು ಅಂದ್ರೆ ನಾವು ಬೇರೆ ತಿಳ್ಕೊಂತೀವಿ, ಏನೋ ಚಕ್ರ ಅದರಿಂದ ನಾವು ಇದು ಮಾಡಬೇಕು ಅಂತ. ಈ ಚಕ್ರಗಳ ಮೂಲಕ ಹೋಗಿ, ಆ ಗಂಟಿನ ಮೂಲಕ ಹೋಗಿ, ಆ ದಳದಿಂದ ಇಡೀ ಶರೀರ ತುಂಬ ಆ ಶಕ್ತಿ ನರಗಳು ಹರಿದಾಡ್ತವ. ಇಲ್ಲಿ ಮುಖ್ಯವಾಗಿ ಪೀನಿಯಲ್ ಗ್ರಂಥಿ ಅಂತ ಬರ್ತದೆ. ಅದಕ್ಕೆ ಅದು ಈಗಿನವರು ಅದು ಮೊದಲ ಶರಣರು ಅದಕ್ಕೆ ಅಲ್ಲಿ ಅದ್ರೊಳಗೆ ಆತ್ಮ ಇರ್ತಾನೆ, ಬ್ರಹ್ಮರಂಧ್ರ, ಭ್ರೂಮಧ್ಯ ಏನೋ ಒಂದು ಹೆಸರು ಬರ್ತಾವ. ಅಲ್ಲೇ ಆ ಪೀನಿಯಲ್ ಗ್ರಂಥಿಗೆ ಅದು ಮೂರನೇ ಕಣ್ಣು ಅಂತ ಹೇಳ್ತಿದ್ರು. ಇಲ್ಲೇ ಎರಡು ಕಣ್ಣಿನ ನರ ನೇರವಾಗಿ ಮೂರನೇ ಕಣ್ಣಿಗೆ ಕನೆಕ್ಷನ್ ಅದ. ಅದು ಚಿತ್ರದೊಳಗೆ ನಾವು ಕಾಣಬಹುದು. ಈಗಿನ ವಿಜ್ಞಾನಿಗಳು ಈ ಎರಡು ಕಣ್ಣಿನ ನರಗಳು ಮೂರನೇ ಕಣ್ಣಿಂದ ಅದಕ್ಕೆ ಕನೆಕ್ಷನ್ ಅದಾವ. ಮೊದಲೇ ಅದು ಪೀನಿಯಲ್ ಗ್ರಂಥಿ ಒಂದು ನಿರರ್ಥಕ ವಸ್ತು ಅಂತ ತಿಳ್ಕೊಂಡಿದ್ರು. ಈಗಿನ ವಿಜ್ಞಾನಿಗಳು, ಜಗತ್ತಿನಲ್ಲಿರ್ತಕ್ಕಂಥ ವಿಜ್ಞಾನಿಗಳು ಆ ಪೀನಿಯಲ್ ಗ್ರಂಥಿ ಮಹತ್ವವನ್ನು ಹೇಳಿದ್ದಾರೆ. ಏನು ಅಂದ್ರೆ ಆ ಪೀನಿಯಲ್ ಗ್ರಂಥಿ ಕತ್ತಲೊಳಗೆ ಆಕ್ಟಿವ್ ಇರ್ತೈತಿ. ಏನು ಅಂದ್ರೆ ಮೆಲಟಾನಿನ್ ಅನ್ನುವಂಥ ಅಮೃತವನ್ನು ಬಿಡ್ತಿರ್ತೈತಿ. ಆ ಮೆಲಟಾನಿನ್ ಇದು ಎಲ್ಲ ಗ್ರಂಥಿಗಳಿಗೆ ಹೋಗಿ ಥೈರಾಯ್ಡು, ಪ್ಯಾರಾಥೈರಾಯ್ಡು, ಅಡ್ರಿನಲ್ಲು, ಅವು ಮಾಂಸಲೀಯ, ಆಮೇಲೆ ಗರ್ಭಕೋಶದಾಗಿದ್ದಿದ್ದು, ಬೀಜದೊಳಗಿದ್ದಿದ್ದು ಎಲ್ಲ ಗ್ಲ್ಯಾಂಡ್ಸಿಗೂ ಹೋಗಿ ಅವು ಶರೀರವನ್ನು ಸದೃಢವಾಗಿ ಇಟ್ಕೊಳ್ಳಿಕ್ಕೆ ಅದು ಮೆಲಟಾನಿನ್ ಬೇಕು. ಈ ಜಗತ್ತಿನಾಗ ಎಲ್ಲ ವಿಜ್ಞಾನಿಗಳು ಮೆಲಟಾನಿನ್ ಬಗ್ಗೆ ವಿಚಾರ ಮಾಡ್ಯಾರ. ಪೀನಿಯಲ್ ಗ್ರಂಥಿ ಕತ್ತಲದೊಳಗೆ ಆಕ್ಟಿವ್ ಇರ್ತೈತಿ. ಅದು ಮೆಲಟಾನಿನ್ ಬಿಟ್ಕೊಂತ ಬಿಟ್ಕೊಂತ ಮಧ್ಯರಾತ್ರಿ ಸುಮಾರಿಗೆ ಉನ್ನತ ಮಟ್ಟ ತಲುಪ್ತೈತಿ. ಹಂಗಾರೆ ಆ ಮೆಲಟಾನಿನ್ದು ಉಪಯೋಗ ಏನು? ಅದನ್ನು ಇಲಿಗಳ ಮೇಲೆ ಪ್ರಯೋಗ ಮಾಡ್ಯಾರ. ಇವತ್ತು ನಾಳೆ ಸಾಯುವಂಥ ಇಲಿಗೆ ಒಂದು ಮರಿ ಇಲಿದು ಪೀನಿಯಲ್ ಬಾಡಿ ಅಡ್ಜಸ್ಟ್ ಮಾಡಿದ್ರೆ ಅದು 30 ವರ್ಷ ಬದುಕಿತ್ತಂತೆ. ಅಂದರೆ ಮೆಲಟಾನಿನ್ ಅಂದ್ರೆ ನಮ್ಮ ಶರಣರು ಹೇಳ್ತಾರೆ ಅದಕ್ಕೆ ಅಮೃತ ಅಂತ ಹೇಳ್ತಾರೆ. ಈ ಮೆಲಟಾನಿನ್ ಆ ಎಲ್ಲ ಡಕ್ಲೆಸ್ ಗ್ಲ್ಯಾಂಡ್ ಅಲ್ಲಿ ನಿರ್ನಾಳ ಗ್ರಂಥಿಗಳಿಗೆ ತಲುಪಿ ಅವು ತಮ್ಮ ತಮ್ಮ ರಸದೂತಗಳನ್ನು ತಯಾರು ಮಾಡಿ ಇಡೀ ಶರೀರಕ್ಕೆ ಶಕ್ತಿಯನ್ನು ಒದಗಿಸ್ತಾವೆ. ಶರೀರದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಗಳಿಗೂ ಶಕ್ತಿಯನ್ನು ಒದಗಿಸ್ತಾವ. ಇವು ನಿರ್ನಾಳ ಗ್ರಂಥಿಗಳಂದ್ರೆ ಏನು? ಯಾವುದೇ ಥರದ ನರಗಳ ಕನೆಕ್ಷನ್ ಅವಕ್ಕಿರುವುದಿಲ್ಲ. ಅವು ನೇರವಾಗಿ ಪೀನಿಯಲ್ ಬಾಡಿ ಕೆಳಗೆ ಕೆಲಸ ಮಾಡ್ತಿರ್ತಾವ. ಉದಾಹರಣೆಯಾಗಿ ಇಲ್ಲಿ ಒಂದು ಮಾಂಸಲೀಯ ಅಂತಂದ್ರೆ ಪ್ಯಾಂಕ್ರಿಯಾಸ್ ಅಂತ ಹೇಳ್ತಾರೆ. ಅದೇನು ಮಾಡ್ತಿರ್ತೈತಿ? ಮೆಲಟಾನಿನ್ ತಗೊಂಡು ತನ್ನ ರಸದೂತವನ್ನು ತಯಾರು ಮಾಡಿ ರಕ್ತಕ್ಕೆ ಬಿಟ್ಟಾಗ ಅಲ್ಲಿ ಶುಗರ್ ಕಂಟ್ರೋಲ್ ಆಗ್ತದೆ ಮತ್ತು ಶುಗರ್ ಲೆವೆಲ್ಗೆ ಬರ್ತದೆ. ಅಕಸ್ಮಾತ್ ಅದು ಕೆಡ್ತೀವಿ ಅಂದ್ರೆ ಅದಕ್ಕೆ ಮೆಲಟಾನಿನ್ ಸರಿಯಾಗಿ ಸಪ್ಲೈ ಆಗಲಿಲ್ಲ ಅಂದ್ರೆ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗಿ ಇದು ಶುಗರ್ ರೋಗ ಅಂತ ಹೇಳ್ತಾರೆ, ಸಕ್ಕರೆ ಕಾಯಿಲೆ ಅಂತ ಹೇಳ್ತಾರೆ. ಈ ಸಕ್ಕರೆ ಕಾಯಿಲೆನ ಡಾಕ್ಟರ್ ಕೇಳಿದರೆ ನೋಡ್ರಿ ಅಲ್ಲಿ ಮೆಡಿಷನ್ನ ರೀಚ್ ಆಗೋದಿಲ್ಲ ಆ ಗ್ಲ್ಯಾಂಡ್ಗೆ, ಮತ್ತು ಅಲ್ಲಿ ಮೆಡಿಷನ್ ರೀಚ್ ಆಗಲಿಲ್ಲ ಅಂದ್ರೆ ಸುಧಾರಣೆ ಆಗೋದಿಲ್ಲ, ಅದಕ್ಕಿದು ಅನ್ಕ್ಯೂರೇಬಲ್ ಡಿಸೀಸ್, ಯಾವುದು ರೋಗ, ಸಕ್ಕರೆ ರೋಗ, ಅನ್ಕ್ಯೂರಬಲ್ ಡಿಸೀಸ್ ಅಂತ ಹೇಳ್ತಾರೆ. ಅದು ನಮ್ಮ ಲಿಂಗ ಸಾಧನೆಯಿಂದ ಸಾಧ್ಯ ಇದೆ ಅಂತ ಹೇಳ್ತೇನೆ ಮುಂದೆ. ಈ ಡಕ್ಲೆಸ್ ಗ್ಲ್ಯಾಂಡ್ಗೆ ಯಾವ ಥರದ ಕನೆಕ್ಷನ್ ಇರೋದಿಲ್ಲ. ಇಲ್ಲೇ ಮಿದುಳಿನಿಂದ ಹಿಡಿದು ಕೇಂದ್ರ ನರಮಂಡಲ ಅಂಥೇಳಿ ನಮ್ಮ ಪೀನಿಯಲ್ ಗ್ಲ್ಯಾಂಡು, ಇದೇನು ಆತ್ಮ ಇರ್ತಾನಲ್ಲ, ಆ ಮೆದುಳಿನ ಎಲ್ಲ ಭಾಗಗಳಲ್ಲಿ ಶಕ್ತಿ ಇರ್ತೈತಿ. ಅದು ಆತ್ಮ ಪೀನಿಯಲ್ ಗ್ರಂಥಿಯೊಳಗೆ ಆತ್ಮ ಏನು ಮಾಡ್ತಾನೆ, ಈ ಶಕ್ತಿ ಮೂಲಕ, ಮೆದುಳಿನಲ್ಲಿ ಶಕ್ತಿ ಮೂಲಕ ನಮ್ಮ ದೇಹದ ಕ್ರಿಯಾದಿಗಳನ್ನು ನಡೆಸ್ತಿರ್ತಾನೆ. ಉದಾಹರಣೆ, ನಾವು ಮಾತಾಡೋದು, ಕೇಳೋದು, ನೋಡೋದು, ಮತ್ತು ಆಮೇಲೆ ನಾವು ಉಸಿರಾಡಿಸ್ತೀವಿ. ಲಂಗ್ಸ್ ಅದಾವೆ ಅಂದ್ರೆ ಪುಪ್ಪುಸಗಳು, ಅವು ಹತ್ಕುದು ಜಗ್ಗುದು ಹತ್ಕುದು ಜಗ್ಗುದು ಮಾಡೋದ್ರಿಂದ ಹವಾ ಹೊರಗೆ ಹೋಗೋದು ಒಳಗೆ ಬರೋದು ಮಾಡ್ತೈತಿ. ಹಂಗಾರೆ ಇದು ಯಾರು ನಡೆಸ್ತಾರೆ ಇದನ್ನು? ನಾವು ಗಾಢವಾದ ನಿದ್ರೆಯೊಳಗೂ ಕೂಡ ಆ ಕೆಲಸ ನಡೆದಿರ್ತೈತಿ. ಹಂಗಾರೆ ಹೆಂಗೆ ನಡೆದಿರ್ತೈತಪ್ಪ? ಆ ಆತ್ಮ, ಪೀನಿಯಲ್ ಗ್ರಂಥಿಯೊಳಗಿರ್ತಕ್ಕಂಥ ಆತ್ಮ ಆ ಮೆದುಳಿನ ಮುಖಾಂತರ, ಮೆದುಳಿನಲ್ಲಿ ಶಕ್ತಿ ಮುಖಾಂತರ ಆ ನರಗಳನ್ನು ಅಲ್ಲಿ ಜೋಡಣೆ ಮಾಡಿರ್ತಾರೆ, ಶಕ್ತಿ ನರಗಳು. ಅಲ್ಲೇ ಅನ್ವೇದನ, ಬದಿ ಅನ್ವೇದನ ನರಗಳು ಅಂತ ಹೇಳ್ತಾರೆ ಅವು ಶಕ್ತಿ ನರದೊಳಗೆ. ಸಿಂಪ್ಯಾಥೆಟಿಕ್, ಪ್ಯಾರಾಸಿಂಪ್ಯಾಥೆಟಿಕ್ ಅಂತ ಹೇಳ್ತಾರೆ. ಒಂದು ನರ ಹತ್ತಿಗಿದ್ರೆ ಒಂದು ನರ ಜಗ್ತತಿ. ಹಿಂಗೆ ಹತ್ಕುದು ಜಗ್ಗುದು ಮಾಡೋದ್ರಿಂದ ಉಸಿರಾಟ ನಡೆದಿರ್ತೈತಿ. ಉಸಿರಾಟ ಯಾಕೆ ಬೇಕಪ್ಪ ಅಂದ್ರೆ, ಪ್ರತಿ 20 ಸೆಕೆಂಡ್ಗೊಮ್ಮೆ ನಮ್ಮ ಶರೀರದಲ್ಲಿ ರಕ್ತ ಸುಮಾರು 5 ಲೀಟರ್ ಐತೆ ಅಂತ ತಿಳ್ಕೊಡ್ರಿ. ಅದು ಪ್ರತಿ 20 ಸೆಕೆಂಡ್ಗೊಮ್ಮೆ ನಮ್ಮ ಲಂಗ್ಸ್ದೊಳಗೆ ಹಾದು ಹೋಗಲೇಬೇಕು. ಆಮೇಲೆ ಇದು ಇಲ್ಲಿ ಹಾರ್ಟು ಏನು ಮಾಡ್ತೈತಿ ರೀ, ಹೃದಯ ಬೀಟಿಂಗ್ ಅಂದ್ರೆ ಡಗ್ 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 ಅಂತ ಪಂಪ್ ಹಾಕಿರ್ತೈತಿ, ಅಂದ್ರೆ ರಕ್ತ ಪರಿಚಲನೆ ಆಗ್ತಿರ್ತೈತಿ ಶರೀರದೊಳಗೆ. ಹಂಗಾರೆ ಅಲ್ಲಿ ಆ ಮಷನ್ ಚಾಲು ಇರ್ಬೇಕಾದ್ರೆ, ಹಾರ್ಟ್ ಚಾಲು ಇರ್ಬೇಕಾದ್ರೆ ಅಲ್ಲಿನ ಕರೆಂಟ್ ಮೋಟ್ರ್ ಐತೋ, ಡೀಸೆಲ್ ಇಂಜಿನ್ ಐತೋ? ಇಲ್ಲ. ಆ ಮೆದುಳಿನಿಂದಲೇ ಅದು ಆತ್ಮ ಅಲ್ಲಿ ಹೃದಯದೊಳಗೆ ಒಂದು ಗ್ಲ್ಯಾಂಡ್ ಬರ್ತದೆ, ಸೈನೋ ಎಟ್ರಿಯಲ್ ಗ್ಲ್ಯಾಂಡ್ ಅಂತ ಹೇಳ್ತಾರೆ. ಅಲ್ಲಿ ಆ ಶಕ್ತಿ ನರ ಬಂದು ಕನೆಕ್ಷನ್ ಆಗಿ ಆ ಗ್ಲ್ಯಾಂಡು ಹತ್ಕುದು ಜಗ್ಗುದು ಹತ್ಕುದು ಜಗ್ಗುದು ಈ ವ್ಯವಸ್ಥೆಯನ್ನು ಅದು ಮಾಡ್ತಿರ್ತದೆ. ನಮ್ಗೆ ಗೊತ್ತಿಲ್ಲದಂಗೆ ನಡೆದಿರ್ತೈತಿ ಕೆಲಸ. ಈಗ ನಾವು ಊಟ ಮಾಡ್ತೀವಿ, ಊಟ ಮಾಡಿದ್ದು ಡೈಜೆಷನ್ ಯಾರು ಮಾಡ್ಕೊತಾರೆ? ನಮಗೆ ಮಾಡ್ಕೊಳಕ್ಕೆ ಬರ್ತೈತೇನೋ? ಬರೋದಿಲ್ಲ. ನಾವು ಊಟ ಮಾಡಿದ್ದು ಡೈಜೆಷನ್ ಆಗಿ ಮಲಮೂತ್ರ ಆಗಿ ಹೊರಗೆ ಬರ್ತೈತಿ. ಅಂದರೆ ಈಗ ನಾವು ಊಟ ಎದಕ್ಕೆ ಮಾಡ್ತೀವಿ? ನಾವು ಈಗ ಶರೀರದೊಳಗೆ ಜೀವಕೋಶಗಳಂತೂ ಬರ್ತಾವೆ. ಇಡೀ ಎಲುಬಿನೊಳಗಿರ್ತಾವ, ನರದೊಳಗಿರ್ತಾವ, ಮಾಂಸದೊಳಗಿರ್ತೈತಿ, ಪ್ರತಿಯೊಂದರೊಳಗೆ ಇಡೀ ಶರೀರನ ಜೀವಕೋಶಗಳಿಂದ ತಯಾರೈತಿ. ಆ ಜೀವಕೋಶಗಳಿಗೆ ಜೀವ ಇರ್ತೈತಿ. ಅದಕ್ಕೆ ಆಹಾರ ಏನು ಬೇಕು ಅಂದರೆ ಗ್ಲೂಕೋಸು ಮತ್ತು ಆಕ್ಸಿಜನ್ನು. ಅದಕ್ಕೆ ಇಲ್ಲಿ ನಾವು ಊಟ ಮಾಡಿದಂಥ ಆಹಾರ ಹೊಟ್ಟೆಯೊಳಗೆ 6ರಿಂದ 8 ತಾಸು ಇರ್ತೈತಿ. ಅಲ್ಲಿ ಎಲ್ಲ ಥರದ ರಸದೂತಗಳು ಕೂಡಿ ಅಲ್ಲೇ ಅನ್ನ ಆಗ್ತೈತಿ. ಅನ್ನ ಅಂತಾರೆ ನೋಡಿ, ಅನ್ನ ತಯಾರಾಗ್ತೈತಿ, ಅಂದ್ರೆ ರಸ ತಯಾರಾಗ್ತೈತಿ. ಅದು ಸಣ್ಣ ಕರುಳಿನೊಳಗೆ ಹಾದು ಹೋಗೋ ಮುಂದೆ ಆ ಸಣ್ಣ ಕರುಳಿನೊಳಗಿರ್ತಕ್ಕಂಥ ಗ್ಲ್ಯಾಂಡ್ಸು, ಗ್ರಂಥಿಗಳು ಆ ರಸವನ್ನು ಜಗ್ತಾವೆ. ಇದಕ್ಕೆ ಲಿಂಪ್ ಸಿಸ್ಟಮ್ ಅಂತ ಹೇಳ್ತಾರೆ. ಅಂದರೆ ಹಾಲು ರಸಗಳ ವ್ಯವಸ್ಥೆ. ಈ ನರಗಳ ಬೇರೆ, ಇವು ಅಲ್ಲಲ್ಲಿ ಆ ರಕ್ತನಾಳಗಳು ಏನು ಆಕ್ಸಿಜನ್ ತೊಗೊಂಡು ಹೋಗ್ತಿರ್ತಾವಲ್ಲ ಕೆಂಪಾಗಿ, ಅಲ್ಲಲ್ಲಿ ಅಲ್ಲಲ್ಲಿ ಹಾಲು ರಸಗಳ ಕನೆಕ್ಷನ್ ಹಾಕ್ಕೊಂತ ಹೋಗ್ತೈತಿ. ಅಂದ್ರೆ ಈ ನಮ್ಮ ಜೀವಕೋಶಗಳಿಗೆ ಆಕ್ಸಿಜನ್ನು ಮತ್ತು ಗ್ಲುಕೋಸು ಬೇಕು. ಇವುಗಳನ್ನು ಸಪ್ಲೈ ಮಾಡುವಂಥ ಕೆಲಸ ಇದು ರಕ್ತನಾಳಗಳು ಮಾಡ್ತಿರ್ತಾವೆ. ಇಲ್ಲಿ ದೇಹದೊಳಗೆ ಕೆಂಪು ರಕ್ತನಾಳಗಳು ಬೇರೆ, ಅಲ್ಲಿಂದ ಎಲ್ಲ ಸೆಲ್ಸಿಗೂ ರಕ್ತ ಗ್ಲುಕೋಸು ಆಕ್ಸಿಜನ್ ಹಂಚಿದ ಮ್ಯಾಗ ಅದು ನೀಲಿ ಬಣ್ಣದ್ದಾಗ್ತದೆ. ಆ ನೀಲಿ ಬಣ್ಣದ ರಕ್ತ ಮತ್ತೆ ಬಂದು ಇಲ್ಲಿ ಕಿಡ್ನಿ ಒಳಗೆ ಸೋಸಿ ಮತ್ತೆ ಹೃದಯಕ್ಕೆ ಬಂದು ಹೃದಯದಿಂದ ಮತ್ತೆ ಪಂಪಾಗಿ ಮತ್ತೆ ಲಂಗ್ಸ್ನ್ಯಾಗ ಹೋಗ್ತದೆ, ಹೋಗಿ ಮತ್ತೆ ಆಕ್ಸಿಜನ್ ತೊಗೊಂಡು ಹಿಂಗೆ ಸತತವಾಗಿ ಈ ಕೆಲಸ ದೇಹದ ತುಂಬೆಲ್ಲ ನಡೆದಿರ್ತದೆ. ಆಮೇಲೆ ಇವೆಲ್ಲ ಕೆಲಸಗಳು ನಡಿಬೇಕಾದ್ರೆ ಆ ಶಕ್ತಿ ಮೂಲಕ ನಡೀತಾವೆ. ಹಂಗಾರೆ ಆ ಶಕ್ತಿ ವ್ಯಯ ಆಗ್ತಿರ್ತದೆ. ವ್ಯಯ ಅಂದ್ರೆ ಇವತ್ತು ಎಕ್ಸಾಂಪಲ್, ಇವತ್ತು ಹೊತ್ತು ಮಣಿತು, ಆಯುಷ್ಯದೊಳಗೆ ಒಂದಿನ ಕಡಿಮೆ ಆಯ್ತು, ಕಡಿಮೆ ಆಕತ್ತೆ, ಹೆಚ್ಚಾಕತ್ತೆ, ಕಡಿಮೆ ಆಕತ್ತೆ. ಹಂಗೆ ತಾಸಿಗೆ ತಾಸಿಗೆ ಕ್ಷಣ ಕ್ಷಣಕ್ಕೆ ಪರಮಾತ್ಮ ನಮ್ಮನ್ನು ಕೊಲ್ತಿರ್ತಾನೆ. ಅರ್ಥಾತ್ ನಮ್ಮಲ್ಲಿರ್ತಕ್ಕಂಥ ಶಕ್ತಿ ವ್ಯಯ ಆಗ್ತಿರ್ತೈತಿ. ಈ ವ್ಯಯ ಆಗೋ ಶಕ್ತಿಯನ್ನು ನಾವು ಎಲ್ಲಿಂದ ತಗೋಬೇಕ್ರಪ್ಪ? ಇದು ಹೊರಗೆ ಅಂದ್ರೆ ಅಲ್ಲಂ ಪ್ರಭುಗಳು ಹೇಳ್ತಾರೆ, ಎನ್ನಲ್ಲಿಪ್ಪ ಶಕ್ತಿ ಜಗದಲ್ಲಿಪ್ಪುದು, ಜಗದ ಶಕ್ತಿ ಎನ್ನಲ್ಲಿಪ್ಪುದು ಅಂತ. ಈ ಶಕ್ತಿಯನ್ನು ನಾವು ಹೊರಗಿನಿಂದ ತಗೋಬೇಕದು. ಇಲ್ಲೇ ಪೀನಿಯಲ್ ಗ್ರಂಥಿ ಕೆಲಸ ಅತಿ ಮುಖ್ಯ. ಯಾಕಂದ್ರೆ ಅದು ಇಡೀ ಶರೀರದ ನಾವು ಮಕ್ಕೊಂಡಾಗಾದರೂ ನಿದ್ದೆಯೊಳಗೆ ಯಾವಾಗತ್ತೂ ಅದು ತನ್ನ ಕೆಲಸವನ್ನು ನಿರ್ವಹಿಸ್ತಿರ್ತೈತಿ. ಅಲ್ಲದೆ ಮೆಲಟೋನಿನ್ ಅನ್ನುವಂಥ ಅಮೃತವನ್ನು ಬಿಡ್ತಿರ್ತೈತಿ. ಅದಕ್ಕೆ ಅವ್ರು ಹೇಳ್ತಾರೆ, ಅದು ನಾವು ಅಂದ್ವಿ, ಅದು ಗುಹ್ಯ ಅಂತ ಉಪಯೋಗ ಮಾಡಿದರು. ಯಾಕಪ್ಪ ಶರಣರು ಈ ಶಬ್ದವನ್ನು ಯಾಕೆ ಉಪಯೋಗ ಮಾಡಿದರು ಅಂತ ನಾವು ಅದನ್ನು ಸಂಶೋಧನೆ ಮಾಡಿ ಹೊರಗೆ ತೆಗೆದ್ವಿ. ಅದು ಚಿತ್ರ ನೋಡಲಿಕ್ಕೆ ನಿಮಗೆ ಸಿಗ್ತೈತೆ, ಅದು ಗುಹಿ ಟಾಪ್ ಕಾಣ್ತೈತೆ. ಕಣ್ಣೊಳು ಕಣ್ಣು, ಕಣ್ಣೇ ನೇತ್ರ, ನೇತ್ರವೇ ಸೂತ್ರ, ಸೂತ್ರವೇ ಲಿಂಗ, ಲಿಂಗವೇ ಗುಹ್ಯ, ಗುಹ್ಯಕ್ಕೆ ಗುಹ್ಯ, ಗೌಪ್ಯಕ್ಕೆ ಗೌಪ್ಯ, ರಹಸ್ಯಕ್ಕೆ ರಹಸ್ಯ. ಈ ನೇತ್ರದ ಮಹಿಮೆಯ ಗುಹೇಶ್ವರನ ಶರಣರು ಬಲ್ಲರಲ್ಲದೆ ಕಣ್ಣುಗೆಟ್ಟ ಅಣ್ಣಗಳು ಎತ್ತಬಲ್ಲರಯ್ಯ ಗುಹೇಶ್ವರ. ಈ ನೇತ್ರ ಮೂರನೇ ಕಣ್ಣಿಂದು ಈಗೀಗ ವಿಜ್ಞಾನಿಗಳು ಕಂಡು ಹಿಡಿದ್ರೆ ಅದು 12ನೇ ಶತಮಾನದೊಳಗೆ ಬಸವಣ್ಣ, ಶ್ರೀ ಗುರು ಬಸವಣ್ಣವರು ಕಂಡು ಹಿಡ್ತಾರೆ. ಈ ವಿಜ್ಞಾನ ಎಲ್ಲವನ್ನು ಅವ್ರು ಕಂಡು ಹಿಡಿದಾರೆ. ನಾವು ಬರೀ ಏನು ಮಾಡ್ಯವಪ್ಪ ಅಂದ್ರೆ ಅದನ್ನು ಗುರ್ತಾಲಾರ್ಕೆ ಇಷ್ಟು ದಿವಸ ಬಿಟ್ಟಿದ್ವಿ. ಇದನ್ನ ಈ ತಿಳ್ಕೊಬೇಕಾದ್ರೆ ಸ್ವಲ್ಪ ಅದನ್ನು ಅಭ್ಯಾಸ ಮಾಡಬೇಕು. ಈ ಶಕ್ತಿ ಎಲ್ಲ ಕಡೆನೂ ಹರಿದಾಡಿ ಈ ದೇಹೇಂದ್ರಿಯಾದಿಗಳ ಕೆಲಸ ನಡೆಯೋದ್ರಿಂದ ಶಕ್ತಿ ವ್ಯಯ ಹಾಕೊಂತ ಹೋಗ್ತೈತಿ. ಅದಕ್ಕೆ ಇದು ಕೊಲುವೆನೆಂಬ ಭಾಷೆ ದೇವನದು. ಹಂಗಾರೆ ಗೆಲುವೆನೆಂಬ ಭಾಷೆ ಭಕ್ತನದು. ಹೆಂಗೆ ಗೆಲ್ತಾನಪ್ಪ ಹೇಳಿದೆ, ಎನ್ನಲ್ಲಿಪ್ಪ ಶಕ್ತಿ ಜಗದಲ್ಲಿಪ್ಪದು, ಜಗದ ಶಕ್ತಿ ಎನ್ನಲ್ಲಿಪ್ಪದು. ನಮ್ಮಲ್ಲಿ ಮೈಕ್ರೋ ವೋಲ್ಟೇಜ್ ಪವರ್ ಐತಿ, ಹೊರಗೆ ದೊಡ್ಡ ಪವರ್ ಐತಿ. ಯಾವುದು ದೇಹಕ್ಕೂ ಮತ್ತು ಆತ್ಮಕ್ಕೂ ಸಂಬಂಧವನ್ನು ಕಲ್ಪಿಸುವಂಥ ಶಕ್ತಿ ಯಾವುದು ಅದು ಅಪರಾಶಕ್ತಿ. ಅದಕ್ಕೆ ಲಕ್ಷ್ಮಿ ಅಂತ ಹೆಸರಿಟ್ಟು. ಹೊರಗಿರ್ತಕ್ಕಂಥ ಶಕ್ತಿಗೆ ಪರಾಶಕ್ತಿಗೆ ದುರ್ಗಾ ಅಂದರು. ಈ ನಾವು ಲಕ್ಷ್ಮಿ ಅಂದರೆ ಅದು ರೊಕ್ಕ ಕೊಡುವಂಥ ಲಕ್ಷ್ಮಿ ಅಂತ ನಾವು ತಿಳ್ಕೊಂಡೀವಿ. ಆದರೆ ಒಂದು ವಚನದೊಳಗೆ ಯಾವುದು ಐದಕ್ಕಿ ಲಕ್ಕಮ್ಮನ ವಚನದೊಳಗೆ ಬರ್ತೈತಿ, ಎತ್ತ ನೋಡಿದತ್ತ ಲಕ್ಷ್ಮಿ ತಾನಾಗಿಪ್ಪಳು. ಯಾರಿಗೆ ನಾವು ಸಾಧನೆ ಮಾಡ್ತಿರ್ತೇವಲ್ಲ ಅವಾಗ ಎತ್ತ ನೋಡಿದತ್ತ ಲಕ್ಷ್ಮಿ ತಾನಾಗಿಪ್ಪಳು ಅಂತ. ಲಕ್ಷ್ಮಿ ಅಂದ್ರೆ ನಾವು ತಿಳ್ಕೊಂಡಿದ್ದು ತಪ್ಪು. ಅದಕ್ಕೆ ಈ ಶಕ್ತಿ ನಾವು ಹೊರಲಿಂದ ಪಡ್ಕೋಬೇಕಾದ್ರೆ ಈ ನಮ್ಗೆ ಲಿಂಗದ ಅವಶ್ಯಕತೆ ಬೇಕು, ಲಿಂಗದಿಂದ ತಗೋಬೇಕು. ಈಗ ನೋಡ್ರಿ, ಒಬ್ರು ಹೇಳ್ತಾರ ಮೊದಲಿನ ವಿಜ್ಞಾನಿಗಳು ಭೂಮಿಯೊಳಗಿನ ಶಕ್ತಿ ಕಣಗಳು ಉತ್ಪನ್ನ ಆಗ್ತಾವ ಅಂತ ತಿಳಿದಿದ್ರು. ಬರ್ತಾ ಬರ್ತಾ ಅಲ್ಲಿ ಒಬ್ಬ ಕಾರ್ಲ್ ಸಾಗನ್ ಅಂತ ಒಬ್ಬ ವಿಜ್ಞಾನಿ, ಅವನ ತಂಡದವರು, ಇಲ್ಲ ಬಾಹ್ಯಾಕಾಶದಿಂದ ಶಕ್ತಿ ಕಣಗಳು ಭೂಮಿ ಕಡೆ ಬರ್ತಾವ, 12 ತಿಂಗಳು 24 ತಾಸು ಬರ್ತಾವ, ಯಾವುದೇ ಇದಕ್ಕೆ ನಾಶ ಹೊಂದೋದನ್ನು ನೇರವಾಗಿ ಭೂಮಿ ಕಡೆ ಬರ್ತಾವ. ಇವು ಎಷ್ಟು ಅದಾವಪ್ಪ ಅಂದ್ರೆ ಕಣ್ಣರೆಪ್ಪೆ ಕೂದಲು 1001 ಭಾಗದಷ್ಟು ಸೂಕ್ಷ್ಮ ಅದಾವ. ಹಂಗಾರೆ ಇವು ಎಲ್ಲಿಂದ ಬಂದವು? ಅಮೇರಿಕದವರು 2 ಗಗನ ನೌಕೆಗಳನ್ನು ಬಿಟ್ಟಿದ್ರು ಸೌರಮಂಡಲ ದಾಟಿ ಏನೈತಿ ಅಂತ ನೋಡಲಿಕ್ಕೆ. ಸೂರ್ಯನ ಸುತ್ತಲೂ 9 ಗ್ರಹಗಳು ತಿರ್ತಾವಲ್ಲ, ಈ ಸೌರಮಂಡಲ ಅಂತಾರೆ. ಇದನ್ನು ದಾಟಿ ಏನೈತಿ ಅಂತ ನೋಡೋಕೆ 2 ಗಗನ ನೌಕೆಗಳನ್ನು ಬಿಟ್ಟಿದ್ರು. ಇದು ನಮ್ಮ ಉತ್ತರದಿಂದ ದಕ್ಷಿಣಕ್ಕೆ ನಮ್ಮ ಹಿಂದೂಸ್ತಾನಕ್ಕೆ ಪಾಸ್ ಆಗ್ಬೇಕಾದ್ರೆ 10 ಸೆಕೆಂಡ್ನೊಳಗೆ ಪಾಸ್ ಆಗಿಬಿಡ್ತಾವೆ. ಅಷ್ಟೊಂದು ಸ್ಪೀಡಾಗಿದ್ದಂಥ ಗಗನ ನೌಕೆಗಳು 16 ವರ್ಷ ಹೋಗ್ಯಾವ. 16 ವರ್ಷದ ನಂತರ ಭೂಮಿಗೆ ಮೆಸೇಜ್ ಕಳ್ಸ್ಯಾವ. ಏನು ಅಂದ್ರೆ ಅಲ್ಲಿ ಸೂರ್ಯನ ಬೆಳಕ ಕಾಣೋದಿಲ್ಲ. ಅಲ್ಲಿ ಏನೈತಿ ಅಂದ್ರೆ ಗಾತ್ರದಲ್ಲಿ ವಿಸ್ತರಣೆಗೊಳ್ಳುವಂಥ ವಿದ್ಯುತ್ ಕಾಂತೀಯ ಕಣಗಳಲ್ಲಿ ಅದಾವ.
ಅಲ್ಲಿಂದ ಶಕ್ತಿ ಕಣಗಳು ಎಲ್ಲ ಇದ್ರ ಮೇಲೂ ಗ್ರಹಗಳ ಮೇಲೂ ಬೀಳ್ತಿರ್ತೈತಿ. ಹಂಗಾರೆ ಇದು ಶರಣರಿಗೆ ಗೊತ್ತಿತ್ತೋ ಇಲ್ಲೋ? ಅದ್ಭುತದ ಆಕಾಶದಲ್ಲಿ ಶುಭ್ರವರ್ಣದ ಅಂಗನೆ ವಿದ್ಯುಲ್ಲತೆ ಹಡೆದಳು ನೋಡ. ನೋಡ್ರಿ, ಅವಾಗ ತಿಳ್ಕೊಂಡಿದ್ರು ಅವ್ರು ಈಗಿನ ವಿಜ್ಞಾನವನ್ನು. ಅದ್ಭುತದ ಆಕಾಶದಲ್ಲಿ ಶುಭ್ರವರ್ಣದ ಅಂಗನೆ ವಿದ್ಯುಲ್ಲತೆ ಹಡೆದಳು ನೋಡ. ಒಮ್ಮೆ ನಾಗಲೋಟಿ ಮಠ ಡಾಕ್ಟರು ವಿದ್ಯುತ್ ಅನ್ನುವಂಥ ಶಬ್ದ ಈಗಿಂದು ಅವಾಗ ಹೆಂಗೆ ಉಪಯೋಗ ಮಾಡಿದ್ರಿ? ಇಲ್ರಿ, ನೀವು ತಿಳ್ಕೊಂಡಿಲ್ಲ, ವಿದ್ಯುಲ್ಲತೆ ಅಂತ 7-8 ಮಂದಿ ಶರಣರು ತಮ್ಮ ವಚನದಾಗ ಉಪಯೋಗ ಮಾಡ್ಯಾರ. ಅದ್ಭುತದ ಆಕಾಶದಲ್ಲಿ ಶುಭ್ರವರ್ಣದ ಅಂಗನೆ ವಿದ್ಯುಲ್ಲತೆ ಹಡೆದಳು ನೋಡ, ಆ ವಿದ್ಯುಲ್ಲತೆ ಬೆಳಕಿನಿಂದ ಶುದ್ಧ ಪ್ರಸಾದವ ಕಂಡು. ಬೆಳಕು ಅಂದ್ರೆ ಶಕ್ತಿ, ಚೈತನ್ಯ, ಪರಮಾತ್ಮ. ಪ್ರಸಾದ ಅಂದ್ರೂ ಪರಮಾತ್ಮ. ಆ ವಿದ್ಯುಲ್ಲತೆ ಬೆಳಕಿನಿಂದ ಶುದ್ಧ ಪ್ರಸಾದವ ಕಂಡು ಶುದ್ಧಾಶುದ್ಧವನಳಿದು ನಾನೀನೆಂಬುದು ಹೊದ್ದದೆ ಎರಡಳಿದ ನಿರಾಳ ನೀನೇ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭು. ನೋಡ್ರಿ, ಅವಾಗ ಹೇಳಿದರು ಆ ಶಕ್ತಿಯನ್ನು ನಾವು ಒಳಗೆ ತಗೊಂಡಾಗ ಅದು ಪ್ರಸಾದ ಅನ್ಸ್ಕೊಂತತಿ. ಹಂಗಾರೆ ಈಗ ನಾವೇನು ಮಾಡ್ತೀವಿ, ಯೂಶ್ವಲ್ ಒಂದು ತಾಟ್ನೊಳಗೆ ಹೋಳ್ಗೆ ಹುಗ್ಗಿ ಕರಿಗಡುಬು ಮಾಡಿ ಒಂದು ಚರಿಗೆ ಒಳಗೆ ಕೈ ಎದ್ದಿ ಹಿಂಗೆ ಎಡಿ ಹಿಡಿತೀವಿ. ನಾವು ಕೈ ಅಷ್ಟು ಅಗಾಡ್ತೀವಿ ಹೊರತಾಗಿ ಆ ತಾಟ್ನೊಳಗಿಂದ ಏನೂ ಖರ್ಚಾಗಿರೋದಿಲ್ಲ, ಹಂಗೆ ಇರ್ತೈತಿ. ಅದನ್ನು ನಾವು ಪ್ರಸಾದ ಅಂತ ತಗೊಂತೇವೆ. ಅಥವಾ ಯಾವರ ಗುರು ತಿಂದು ಬಿಟ್ಟಿದ್ದು ಅಂಜಲ, ಅದಕ್ಕೆ ಪ್ರಸಾದ ಅಂತೇವೆ. ಅದು ಅಲ್ಲ. ಚನ್ನಬಸವಣ್ಣವ್ರು ಹೇಳ್ತಾರೆ, ಪ್ರಸಾದ ಪ್ರಸಾದವೆಂದು ಹೆಸರಿಟ್ಟು ಕೊಂಬಿರಣ್ಣ, ಮುಂದೆ ನೋಡಿದರೆ ಪ್ರಸಾದವಾಯಿತು, ಹಿಂದೆ ನೋಡಿದರೆ ಮಲಮೂತ್ರವಾಯಿತು, ಪ್ರಸಾದಕ್ಕೆ ಭಂಗ ಬಂದಿತ್ತು ನೋಡ, ಇಂತಪ್ಪ ಪ್ರಸಾದಿಗಳ ಮೆಚ್ಚ ನಮ್ಮ ಕೂಡಲ ಚನ್ನ ಸಂಗಮ ದೇವ. ಈ ಪ್ರಸಾದವನ್ನು ನಾವು ಕಣ್ಣೊಳಗೆ ಹೋಗಂದ್ರೆ ಹಂಗ ಹೋಗುದಿಲ್ಲ, ಮ್ಯಾಗ್ಲಿಂದ ಬೀಳ್ತಿರ್ತಾವ, ನಮ್ಮ ಮೈ ಮ್ಯಾಗ ಸತತ್ ಬೀಳ್ತಿರ್ತಾವ. ಇಲ್ಲೇ ಮಿದುಳಿನೊಳಗೆ ಕೇಂದ್ರ ನರಮಂಡಲ, ವೆಜಿಟೇಟಿವ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತಾರೆ. ಅಂದ್ರೆ ಶಕ್ತಿಯನ್ನು ಕೊಂಡೊಯ್ಯುವಂಥ ನರಗಳು, ಅವಕ್ಕೆ ನ್ಯೂರಾನ್ಸ್ ಅಂತ ಹೇಳ್ತಾರೆ. ಅದ್ರ ಮೇಲೆ ಮಯೋಲಿನ್ ಅನ್ನುವಂಥ ಕವಚ ಇರ್ತೈತಿ. ಕೋಟ್ಯಾಂತರ ನ್ಯೂರಾನ್ಸ್ಗಳು ಮಿದುಳಿನಲ್ಲಿ ಒಂದಕ್ಕೊಂದು ಹೆಣ್ಕೊಂಡಿದ್ರು ಕೂಡ ಒಂದು ನ್ಯೂರಾನ್ನ ಶಕ್ತಿ ಇನ್ನೊಂದು ನ್ಯೂರಾನ್ಗೆ ಪಾಸ್ ಆಗುವುದಿಲ್ಲ. ಅಂದ್ಮ್ಯಾಗ ಅದ್ರ ಮೇಲೆ ಕನೆಕ್ಷನ್ ಇರೋದ್ರಿಂದ ನೀವು ಶಕ್ತಿಯನ್ನು ಒಳಗೆ ಹೆಂಗೆ ಕಳಿಸ್ತೀರಿ? ಎಲ್ಲಿ ಹೋಗ್ಬೇಕು? ಪೀನಿಯಲ್ ಗ್ಲ್ಯಾಂಡಿಗೆ ಹೋಗ್ಬೇಕು. ಅಲ್ಲಿ ಯಾವುದೇ ಥರದ ನರಗಳ ಹೋಗುವುದಿಲ್ಲ, ಕನೆಕ್ಷನ್ ಇಲ್ಲ. ಹಂಗಾರೆ ಹೆಂಗೆ ಕಳಿಸ್ತೀರಿಪ್ಪ? ಕಣ್ಣ ದಾರಿ. ಆ ಚಿತ್ರದೊಳಗೆ ಕೊಟ್ಟಾರೆ ಈಗಿನ ವಿಜ್ಞಾನಿಗಳು, ಕಣ್ಣ ದಾರಿ, ಮೂರನೇ ಕಣ್ಣಿಗೆ ದಾರಿ ಯಾವ್ದಪ್ಪ ಅಂದ್ರೆ ಇವೆರಡು ಕಣ್ಣು ಅಂತ. ಇವೆರಡು ಕಣ್ಣಿನ ದಾರಿ ಅಲ್ಲಿಲ್ಲಿಂದ ನಾವು ಆ ಲಿಂಗದಿಂದ ಆ ಶಕ್ತಿಯನ್ನು ನಾವು ಒಳಗೆ ತಗೊಂಡಾಗ ಕಣ್ಣಿನ ಮುಖಾಂತರ ಮೂರನೇ ಇದಕ್ಕೆ ಹೋಗ್ತೈತಿ. ಇನ್ನು ಲಿಂಗದ ಮಹತ್ವ ಏನಪ್ಪಾ? ಇದು ಪರಮಾತ್ಮನ ಸ್ವರೂಪನೇ ಲಿಂಗ ಅಂತ ಹೇಳ್ತಾರೆ. ಹಂಗಾರೆ ಪರಮಾತ್ಮನ ಸ್ವರೂಪ ಲಿಂಗ ಅಂತಂದ್ರೆ ಇದು ಹೊರಗಿನ ಪಿಂಡಾಂಡ ಸ್ವರೂಪನೂ ಹೌದು, ಬ್ರಹ್ಮಾಂಡ ಸ್ವರೂಪನೂ ಹೌದು. ಯಾವುದು? ಲಿಂಗ. ಕೆಲವರು ನಾವು ಕಂತಿ ಮಾಡೋಲ್ಲಿ ಇಡೀ ಕರ್ನಾಟಕ ತುಂಬಲ್ಲ, ಮಹಾರಾಷ್ಟ್ರದಾಗೂ ಸಹಿತ ಎಲ್ಲಿ ಕಂತಿ ಮಾಡೋರು ಅದಾರ ಅಲ್ಲಿ ಹೋದ್ವಿ. ಏನು ಹಾಕಿ ಮಾಡ್ತೀರಪ್ಪ ನೀವು? ಒಬ್ರು ಹೇಳಿದರು, ನಾವು ಕಾಕುಳು ಆರ್ಸ್ಕೊಂಬರ್ತೇವ್ರಿ, ಅಂದ್ರೆ ಸಗಣಿ, ಒಣಗಿದ ಸಗಣಿ ಆರ್ಸ್ಕೊಂಬರ್ತೇವ್ರಿ. ಹಂಗಾರೆ ಎದುರ್ದು ಆಕಳ್ದ ಇರ್ತೈತನು? ಇಲ್ರಿ, ಎಮ್ಮೆಗೊಡ್ಡು ಎತ್ತು ಎಲ್ಲದು ಇರ್ತೈತ್ರಿ, ಅದನ್ನ ತೊಗೊಂಬಂದು ಸುಡ್ತೇವೆ, ಸುಟ್ಟು ಅರ್ದು ಸಾಣಿಗೆ ಹಾಕಿ ಕೇರಿ ಎಣ್ಣೆ ಒಳಗೆ ಕಲಸಿ ನಾವು ಲಿಂಗ ಮಾಡ್ತೇವೆ. ಮತ್ತು ಇಷ್ಟೆಲ್ಲ ಎಂಥ ಬೇಕಾದಂಥ ರೋಗಾದಿಗಳು ಸಹಿತ ಹೋಗ್ಬೇಕು ಅಂತಂದ್ರೆ ಅದು ಹೆಂಗಪ್ಪ? ಆಮೇಲೆ ಮತ್ತೊಬ್ರು ಹೇಳ್ತಾರೆ ಕಂಬಾರ ಸಾಲಿನ ಬೂದಿ ಉಪಯೋಗ ಮಾಡ್ತೇವ್ರಿ ಅಂತ. ಕೆಲವ್ರು ಹೇಳ್ತಾರೆ ಇಲ್ರಿ, ನಾವು ಖಾನಾಪುರಕ್ಕೆ ಹೋಗಿ ಒಡ್ಗಡ್ಕಿ ತೊಗೊಂಬಂದು ಕುಟ್ಟಿ ಪುಡಿ ಮಾಡಿ ಅದನ್ನು ಸಣ್ಣ ಮಾಡಿ ನಾವು ಕೇರೆಣ್ಣೆ ಒಳಗೆ ಕಲಸಿ ಲಿಂಗ ಮಾಡ್ತೇವೆ. ಕೆಲವರು ಅಲ್ಲೋ ಮತ್ತು ಹೆಂಗೆ 10 ರೂಪಾಯಿಗೆ ಒಂದು ಲಿಂಗ ಕೊಡ್ತೀಯಲ್ಲ ಸ್ವಾಮಿಗಳಿಗೆ, ಮತ್ತು ಇದೇನು? ಎಲ್ರಿ ಕಲ್ಡಾಂಬರ್ ಸಿಗ್ತೈತಿ ಅಂಗಡಿಯಾಗ, ಕಲ್ಡಾಂಬರ್ ತೊಗೊಂಬಂದು ಲಿಂಗದ ಹಂಗೆ ಮಾಡಿ ಇಟ್ಟು ನಾವು ಅರ್ವ್ಯಾಗ ಹಾಕಿ ಕೊಟ್ಬಿಡ್ತೇವೆ ರೀ, ಚೀಲದಾಗ ಹಾಕಿ. ಮತ್ತು ಇಂಥ ಲಿಂಗಗಳು ಉಪಯೋಗಕ್ಕೆ ಬರ್ತಾವ ಹೆಂಗೆ? ಬರೋದಿಲ್ಲ. ಅವ್ರೇನು ಹೇಳ್ತಾರೆ ರೀ, ನಾವು ಸಿದ್ಧಲಿಂಗೇಶ್ವರ ಒಂದು ವಚನದೊಳಗೆ ಹೇಳ್ತಾರೆ, ಗುರುಪ್ರಸಾದಿಯಾದ ಬಳಿಕ ವಾತ ಪಿತ್ತ ಶ್ಲೇಷ್ಮವೆಂಬ ತ್ರಿದೋಷವಿಲ್ಲದಿರಬೇಕು, ಲಿಂಗ ಪ್ರಸಾದಿಯಾದ ಬಳಿಕ ಶೀತೋಷ್ಣಾದಿಗಳ ಭಯವಿಲ್ಲದಿರಬೇಕು, ಜಂಗಮ ಪ್ರಸಾದಿಯಾದ ಬಳಿಕ ಆದಿವ್ಯಾಧಿಗಳು ಇಲ್ಲದಿರಬೇಕು, ಮಹಾಪ್ರಸಾದಿಯಾದ ಬಳಿಕ ಮರಣವಿಲ್ಲದಿರಬೇಕು. ತಾಪತ್ರಯ ತನುವ ಪೀಡಿಸುವನ್ನಕ್ಕರ ಪ್ರಸಾದಿ ಪ್ರಸಾದಿ ಎಂದೇನೋ ಜಡರುಗಳಿರ ಕೆಂಡವ ಇರಿವೆ ಮುತ್ತಬಲ್ಲದೆ, ನೊಣಹಾದರೆ ಮದ ಸೊಕ್ಕಿದಾನೆಯ ಬರಿ ಮುರಿಯಬಲ್ಲದೆ, ಪ್ರಸಾದಿಯ ಪ್ರಳಯ ಬಾಧೆಗಳು ಬಾಧಿಸಬಲ್ಲವೇ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ಪ್ರಸಾದ ಅಂತಂದ್ರೆ ಪರಮಾತ್ಮ. ಇದು ಗುರುಪ್ರಸಾದಿ ಅಂದ್ರೆ ನಮ್ಮ ಬ್ರಹ್ಮರಂಧ್ರದಲ್ಲಿ ಗುರು, ಭ್ರೂಮಧ್ಯದಲ್ಲಿ ಲಿಂಗ, ಮಿದುಳಿನ ಸಹಸ್ರದಳ ಕಮಲದಲ್ಲಿ ಜಂಗಮ ಇರ್ತಾನ ಅಂತ ಶರಣರು ತಮ್ಮ ವಚನದೊಳಗೆ ಹೇಳ್ತಾರೆ. ಈ ಗುರು ಲಿಂಗ ಜಂಗಮ ಮೂರು ಏಕವಾದುದೇ ಅದು ಗುರು. ಆ ಗುರುವಿನ ಕುರು ಕರಸ್ಥಲದೊಳಗೆ ಲಿಂಗವಾಗಿ ಬಂದೈತಿ. ಅರಿವು ಅಂತ ಹೇಳ್ತಾರೆ, ಆ ಅರಿವಿನ ಕುರು ಅಂದ್ರೆ ಅಂಥ ಚೈತನ್ಯಮಯವಾದ ಲಿಂಗ ಇರಬೇಕು. ಇಂಥವೆಲ್ಲ ಕೂಡ್ಸಿದ್ರೆ, ಸಗಣಿ ಪುಡಿ ಆದೋ ಇದೋ ಕೂಡ್ಸಿದ್ರೆ ಆ ಶಕ್ತಿ ಅದಕ್ಕೆ ಬರ್ತೈತೇನೋ? ಇಲ್ಲೇ ಆ ಪ್ರಸಾದಿಕರು ನಾವು ಆದಾಗ ಈಗ ಆಯುರ್ವೇದ ಪ್ರಕಾರ ವಾತ ರೋಗದಿಂದ ಹಲವಾರು ರೋಗ, ಪಿತ್ತದಿಂದ ಹಲವಾರು ರೋಗಗಳು, ಕಫದಿಂದ ಹಲವಾರು ರೋಗಗಳು, ನೂರಾರು ರೋಗಗಳು ಬರ್ತಾವೆ ಶರೀರಕ್ಕೆ. ಅದನ್ನು ಕಳೀಲೇಬೇಕು. ಪ್ರಸಾದಿಕರು ನಾವು ಆದಾಗ ಅವು ಹೋಗಲೇಬೇಕು. ಅದಕ್ಕೆ ವಿಜ್ಞಾನಿಗಳು ಹೊರಗೆ ಮೆಲ್ಟಾನಿನ್ ತಯಾರು ಮಾಡಿ ಇಂಜೆಕ್ಷನ್ ಮಾಡೋದ್ರಿಂದ ಭಯಾನಕ ಏಡ್ಸು ಕ್ಯಾನ್ಸರ್ ಗುಣ ಆಗ್ಯಾವ ಅಂತ ಬರ್ದಾರ. ಆದರೆ ಈ ನಿರ್ನಾಳ ಗ್ರಂಥಿಗಳಿಗೆ ತಲುಪುವುದಿಲ್ಲ.